ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ನಟಿ ಆರತಿ ಅವರಿಗೆ ನಿಜಕ್ಕೂ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟಿ ಆರತಿ ಅವರು ಇನ್ನಿಲ್ಲ. ಹೌದು, ನಿಜಕ್ಕೂ ಇದೊಂದು ಶಾಕಿಂಗ್ ಮಾಹಿತಿ. ಶಂಕರ್ನಾಗ್ ಮತ್ತು ಅನಂತ್ನಾಗ್ ಮತ್ತು ದೊಡ್ಡ ದೊಡ್ಡ ನಟರೊಂದಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಅಭಿನಯಿಸಿದ ಈಗಲಿಕ್ಕೆ ನಮ್ಮ ನಟಿ ಆರತಿ ಅವರಿಗೆ ಸತ್ತದ. ಕನ್ನಡ ಚಿತ್ರರಂಗದ ಹಿರಿಯ ನಾಯಕಿ ಅಂತ ಕೂಡ ಹೇಳಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೊನೆಯ ಸಿನಿಮಾವನ್ನು ಮಾಡಿ ಏಕಾಏಕಿ ಅಮೆರಿಕಕ್ಕೆ ಕೂಡ ಹೋಗ್ತಾರೆ. ಇನ್ನು ನಾಳೆ ಸೀರಿಯಲ್ ಅವರು ವಾಪಸ್ ಬಂದೇ ಬರ್ತಾರೆ ಅಂತ ಅಂದುಕೊಂಡ್ರು ಅಂದುಕೊಂಡ್ರು ಜನಗಳು. ನೀವು ನೋಡಿರ್ಬೋದು, ಎಷ್ಟೋ ಜನ ಹಿರಿಯ ಕಲಾವಿದರು ಚಿತ್ರರಂಗಕ್ಕೆ ಮರಳಿ ವಾಪಸ್ ಕೂಡ ಬಂದಿದ್ದಾರೆ. ಅಂದರೆ ಸೀರಿಯಲ್ಲರು ಆದರೂ ಹಿರಿಯ ನಾಯಕಿಯರು ಮತ್ತೆ ಮರು ವಾಪಸ್ ಕೂಡ ಬಂದು ಹೊಸದಾಗಿ ಬಣ್ಣನ ಕೂಡ ಹಚ್ಚಿದ್ದಾರೆ. ಆದರೆ ಆರತಿಯವರು ಬಂದು ಬರ್ತಾರೆ ಅಂದುಕೊಂಡ್ರೆ ಅಮೆರಿಕಾದಲ್ಲಿ ಕೂಡ ಸೆಟಲ್ ಆಗಿ ಅಲ್ಲೇ ಬಿಸ್ನೆಸ್ ಕೂಡ ಮಾಡಿಕೊಂಡು ಪತಿ ಜೊತೆಗೆ ನೆಮ್ಮದಿ ಜೀವನವನ್ನು ಸಾಗಿಸ್ತಾರೆ. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಕೂಡ ಇವರ ಹೆಸರು ಕೂಡ ತಳಕು ಹಾಕಿಕೊಂಡಿತ್ತು. ಅವರಿಂದಲೇ ಕೂಡ ಸಾಕಷ್ಟು ನೊಂದಿದ್ರು ಅಂತ ಸಹ ಹೇಳಲಾಗುತ್ತೆ. ಪುಟ್ಟಣ್ಣ ಕಣಗಾಲ್ ಅವರು ಇದೇ ಕಾರಣಕ್ಕೆ ಆತ್ಮಹತ್ಯೆ ಸಹ ಮಾಡ್ಕೊಂಡ್ರು ಅಂತ ಹೇಳಲಾಗುತ್ತೆ. ಇನ್ನು ನಟಿ ಆರತಿ ಅವರು ಇವೆಲ್ಲ ಏರಿಳಿತಗಳು ನೋಡಿ ಉತ್ತುಂಗ ಸ್ಥಾನದಲ್ಲಿ ಇರೋಂಥ ಸಂದರ್ಭದಲ್ಲೇ ನಟಿ ಆರತಿ ಅವರು ಏಕಾಗಿ ಕಣ್ಮರೆಯಾಗಿ ಬರೋಬ್ಬರಿ ಮೂವತ್ತು ವರ್ಷಗಳ ಕಳೆದು ಹೋಯಿತು. ಇಂದಿಗೂ ಸಹ ಚಿತ್ರರಂಗಕ್ಕಿರಲಿ ಭಾರತಕ್ಕೂ ಸಹ ಬಂದಿಲ್ಲ ಅಂತ ಹೇಳ.